ಓ, ಇವನ್ ಬೇರೆ ಫೋನ್ ರಿಸೀವ್ ಮಾಡ್ರಿ, ಏನಂತಾನಪ್ಪ?
ಹಲೋ.
ಹಲೋ, ಹಾ ಮಗ.
ಹಾ ಗೆಳೆಯ, ಏನ್ ಬಹಳ ಅಪರೂಪದ ಮೇಲೆ ಫೋನ್ ಮಾಡ್ಬಿಟ್ಟಿದ್ಯಾ?
ನಮ್ಮೂರಲ್ಲಿ ಊರಬ್ಬ ಐತೆ ಕಣೋ.
ಏನು ಊರಬ್ಬನ? ಯಾವಾಗಿಂದ?
4 ತಿಂಗಳಾದ್ಮೇಲೆ.
ಹೌದಾ, ನನ್ಗೆ ಗೊತ್ತೇ ಇಲ್ವಲ್ಲ.
ಹೌದಪ್ಪ.
ನೀನ್ 4 ತಿಂಗಳಾದ್ಮೇಲೆ, 4-5 ತಿಂಗಳಾದ್ಮೇಲೆ ಊರಬ್ಬ ಆಯ್ತಾ?
ಬೀದಿ ಬೀದಿಗೂ ಮಾಡ್ತಾವ್ರೆ. ಹೆಚ್ಚು ಕಮ್ಮಿ ಒಂದು ಐದೈದು ಹತ್ತತ್ತು ಮನೆ ಆಗ್ಬೋದು.
ಇನ್ನು ಊರಲ್ಲಿ ಒಂದೊಂದ್ ಬೀದಿಗೆ ಹತ್ತತ್ತು ಹತ್ತತ್ತು ಮನೆಯವ್ರು ಮಾಡ್ತಾ ಇದಾರ, ನೀವು ಮಾಡ್ತಿದ್ದೀರಾ ಹಂಗಾದ್ರೆ?
ಹೂನ, ನಿಂಗೆ ಗೊತ್ತಲ್ಲ ಹೆಂಗ್ ಮಾಡ್ತಾರೆ ಅಂತವ. ಒಂದೊಂದ್ ಮನೇಲಿ ಒಂದ ಆಗ್ಬೋದು ಲಕ್ಷ ಲಕ್ಷ, ಎಷ್ಟು ಲಕ್ಷ ಆಗುತ್ತೋ ಗೊತ್ತಿಲ್ಲ, ಒಂದ್ 10 ಲಕ್ಷ 5 ಲಕ್ಷನೂ ಆಗ್ಬೋದು.
ಏನು, ಈ ಊರಬ್ಬ ಮಾಡಕ್ಕೆ ಲಕ್ಷ ಲಕ್ಷ ದುಡ್ಡು ಖರ್ಚಾಗ್ಬೇಕಾ?
ಹೂನಪ್ಪ.
ಯಾವ್ದದು ಅಂತ ಊರಬ್ಬ?
ಅದೇ ಕಣೋ, 5 ವರ್ಷಕ್ಕೊಂದ್ಸರಿ ಬರುತ್ತಲ್ಲ ಊರಬ್ಬ.
ಹೌದಾ, 5 ವರ್ಷಕ್ಕೊಂದ್ಸಲ ಬರೋ ಊರಬ್ಬನ ಇದು?
ಹಾ ನೋಡದೆ.
ಓ, ನೀನ್ ಇದನ್ನ ಹೇಳ್ತಿದ್ಯಾ?
ಗ್ರಾಮ ಪಂಚಾಯತಿ ಊರಬ್ಬ ಬರ್ತೈತೆ.
ಸರಿ ಸರಿ ಸರಿ, ಆಯ್ತು. ಹಂಗಾರೆ ಒಳ್ಳೆ ಲಾಟ್ರಿ ನಿನ್ಗೆ.
ಅಯ್ಯೋ.
ಅಲ್ಲ ಕಣ್ರು, 5 ವರ್ಷ ಆದ್ಮೇಲೆ ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತೈತೆ. ಇನ್ನು 4 ತಿಂಗಳಾದ್ಮೇಲೆ. ಊರ್ ನೋಡಿದ್ರೆ ಹಂಗೆ ಗಬ್ಬಡಿತೈತೆ.
ಇದು ಹಂಗಲ್ಲ ಕಣೋ.
ಯುವಕರೆಲ್ಲ ನಾಯಕರು ಅವರು ಇವರು ಅನ್ಕೊಂಡು ಅವ್ರಿಂದ ಸುತ್ತಾ ಇದ್ದೀರಾ ನೀವೆಲ್ಲ. ಇವತ್ತ ಫೋನ್ ಮಾಡಿದೀಯಾ?
ನನ್ನ ಹಬ್ಬ ಬದಲಾದ್ರಾಗುತ್ತಾ?
ಮಗ, ನೀನ್ ಬರ್ಲೇಬೇಕು, ನಿನ್ ಓಟ್ ನನ್ಗೆ ಹಾಕ್ಲೇಬೇಕು ಅಂತ. ಊರಲ್ಲಿ ಏನೋ ಅಭಿವೃದ್ಧಿ ಕೆಲಸ ಮಾಡ್ಕೊಂಡಿದ್ದೀರೋ ನೀವ್ ಹಾಗಾದ್ರೆ? ಒಂದ್ಸತಿ ಒಂದ್ಸತಿ ಊರ್ನೆಲ್ಲ ಒಂದ್ ರೌಂಡ್ ಹಾಕ್ಬಿಟ್ಟು ಬನ್ನಿ. ಅದೇ ಮೋರಿ ಹಂಗೆ ಇದೆ. ಕುಡಿಯೋ ನೀರಿಗೆ ಆತೋರಿತಾ ಇದೀವಿ. ಒಳ್ಳೆ ಸ್ಕೂಲ್ ಇಲ್ಲ, ಒಳ್ಳೆ ಆಸ್ಪತ್ರೆ ಇಲ್ಲ.
ನಾನು ಹೇಳ್ತಾ ಇದೀನಿ ಮಗ ಎಲ್ರಿಗೂನು.
ಏನು ಇಲ್ವಲ್ರು? ಮತ್ತೆ ಇನ್ ಯಾವ ಪುರುಷಾರ್ಥಕ್ಕೆ ಬಂದ್ಬಿಟ್ಟು ನಾವು ತೆರಿಗೆ ಕಟ್ಬೇಕು, ಕಂದಾಯ ಕಟ್ಬೇಕು, ನಲ್ಲಿ ಕಂದಾಯ ಕಟ್ಬೇಕು? ನೀವೆಲ್ಲ ಯುವಕರು ನೋಡಿದ್ರೆ ನಮ್ಮ ಅಣ್ಣನ್ಗೆ ಜೈ, ಅವ್ರಿಗೆ ಜೈ, ಪಕ್ಷಕ್ಕೆ ಜೈ, ಜಾತಿಗೆ ಜೈ, ಧರ್ಮಕ್ಕೆ ಜೈ ಹಿಂಗ್ ಅನ್ಕೊಂಡ್ಬಿಟ್ಟು ಇವತ್ತ ಬಂದ್ಬಿಟ್ಟು ಇನ್ನೇನು ಚುನಾವಣೆ ಬರ್ತಾ ಇದೆ, ಆ ಊರಬ್ಬದ ತರ ಮಾಡ್ತೀರಾ ನೀವೆಲ್ಲ ಸೇರ್ಕೊಂಡು. ಊರ ಅಭಿವೃದ್ಧಿ ಆಗಿಲ್ಲ ಅಂದ್ರೆ ಪರವಾಗಿಲ್ಲ, ನಿಮ್ಗೆ ಊರ ಹಬ್ಬದ ತರ ಇರುತ್ತೆ ಚುನಾವಣೆಗಳು. ಬದ್ಲಾಗ್ರು, ಇನ್ನಾದ್ರೂ ಬದಲಾಗಿ, ಇನ್ನಾದ್ರೂ ಬದಲಾಗಿ.
ಯಾಕಾರ ಮಾಡದ್ನಪ್ಪ ಇವನಿಗೆ ಫೋನ್ ಇವತ್ತು?
ನೋಡಿ, ಒಂದ್ ಹೇಳ್ತಿ ಕೇಳು ಮಗ, ಎಲ್ರು ಕೂಡ ಪ್ರಾಮಾಣಿಕವಾಗಿ ವೋಟ್ ಹಾಕಿ ಪ್ರಾಮಾಣಿಕವಾಗಿ ಕೆಲಸ ಕೇಳಿದಾಗ ಊರು ಕೂಡ ರಾಮರಾಜ್ಯ ತರ ಆಗುತ್ತೆ. ಏನ್ ಹೇಳು? ನಮ್ಮೂರು ಕೂಡ ರಾಮರಾಜ್ಯ ತರ ಆಗುತ್ತೆ. ಕೋಟಿ ಕೋಟಿ ಅನುದಾನ ಬರುತ್ತೆ. ಆ ಅನುದಾನನ ಸರಿಯಾದ ರೀತಿ ಬಳಸ್ಕೊಳ್ಳಿ ಫಸ್ಟು.
ಅರ್ಥ ಆಯ್ತಾ?
ಹಾ ಸರಿ ಆಯ್ತಪ್ಪ, ನೋಡು ನಿನ್ಗೆ ಹೆಂಗ್ ಅನುಕೂಲ ಆಗುತ್ತೆ, ದಯವಿಟ್ಟು ಬಾ, ಓಟ್ ಹಾಕು, ಎಲ್ಲರೂ ಕೇಳಿ ಪ್ರಶ್ನೆ ಮಾಡೋಣ ಬಾರಪ್ಪ. ಆಯ್ತು.
ಆದ್ರೆ ನಾವು ಅಂದುಕೊಂಡಂಗೆ ನಮ್ಮ ಊರು ನಮ್ಮ ಗ್ರಾಮ ಪಂಚಾಯತಿ ಕೆಲಸಗಳಾಗ್ಬೇಕು. ನಾವೆಲ್ಲ ಯುವಕರು ಪ್ರಶ್ನೆ ಮಾಡ್ಬೇಕು. ಯಾರು ಕೂಡ ಬಂದು ನಮ್ಮನ್ನ ಅಭಿವೃದ್ಧಿ ಮಾಡಲ್ಲ, ನಮ್ಮನ್ನ ನಾವೇ ಅಭಿವೃದ್ಧಿ ಮಾಡ್ಕೋಬೇಕು. ಅರ್ಥ ಆಯ್ತಾ?
ಹಾ ಸರಿ ಆಯ್ತು, ಇಲ್ಲ
ಸರಿ ಆಯ್ತು, ನಾನು ನೋಡ್ತೀನಿ. Okay, bye.
Okay bye.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಕೂಡ ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ನಡೀತಕ್ಕಂಥ ಮುಂದಿನ ಚುನಾವಣೆಯಲ್ಲಿ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಓಟನ್ನ ಹಾಕಿ ನಿಮ್ಮ ಕರ್ತವ್ಯನ ನೀವು ಸರಿಯಾಗಿ ನಿಭಾಯಿಸಿ. ಇವತ್ತಿನ ಈ ಪರಿಸ್ಥಿತಿಗೆ ನಾವು ನಮ್ಮ ಮತನ ಮಾರ್ಕೊಂಡಿರೋದು ಜಾತಿ, ಧರ್ಮ, ಹಣ, ಎಂಡ ಮತ್ತೊಂದಕ್ಕೆ ನಾವು ಬಲಿಪಶುಗಳಾಗಿ ನಮ್ಮ ಮತನ ನಾವು ಇನ್ನೊಬ್ಬರಿಗೆ ದಾನ ಮಾಡಿದೀವೋ ಮತ್ತೊಂದು ಮಾಡಿದೇವೋ ನೀವೇ ತಿಳ್ಕೋಬೇಕು. ಇನ್ನಾದ್ರ ಬದಲಾಗಿ ನಮ್ಮ ಗ್ರಾಮನ ಒಂದು ಸುಂದರ ಗ್ರಾಮವನ್ನಾಗಿ ಮಾಡ್ಕೊಳ್ಳೋಣ. ಎಲ್ಲರೂ ಕೂಡ ಕೈ ಜೋಡಿಸಿ ಸರಿಯಾದ ರೀತಿ ಪ್ರಾಮಾಣಿಕವಾಗಿ ಓಟನ್ನ ಹಾಕಿ ನಿಮ್ಮ ಮತ ದೇಶಕ್ಕೆ ಹಿತ ಆಗಿರುತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಇನ್ನಾದ್ರೂ ಕೂಡ ಪ್ರಾಮಾಣಿಕವಾಗಿ ಮತನ ಚಲಾಯಿಸಿ ಅಂತ ಹೇಳ್ತಾ, ಈ ಗ್ರಾಮ ಪಂಚಾಯತಿನಲ್ಲಿ ನಾವೆಲ್ಲರೂ ಕೂಡ ಸಾರ್ವಭೌಮತ್ವವನ್ನು ಗಳಿಸಿ ನಮ್ಮದೇ ಆದ ಒಂದು ಸ್ವಚ್ಛ ಗ್ರಾಮವನ್ನ ನಿರ್ಮಾಣ ಮಾಡ್ಕೊಳ್ಳೋಣ. ಜೈ ಹಿಂದ್, ನಮಸ್ಕಾರ.